ಜಾತಿ ಗಣತಿನ ನಾನು ಒಬ್ಬ ಒಕ್ಕಲಿಗ ಸಮಾಜನಾಗಿ ಹೇಳ್ತಾ ಇದ್ದೀನಿ ಇದು ರಾಜಕೀಯವಾಗಿ ಚರ್ಚೆ ಮಾಡ್ತಾಯಿದ್ದಾರೆ ವೀರಸೈವರು ಒಕ್ಕಲಿಗರು ಎರಡು ಸಂಘ ಸಂಸ್ಥೆಗಳು ಇದನ್ನು ಬೇಡ ಅಂತ ಹೇಳ್ತಾ ಇದ್ದಾರೆ ಬಟ್ ಆದರೆ ಈಗ ಜಾತಿ ಗಣತಿನ ಸಬ್ಮಿಟ್ ಮಾಡಿದಾರಲ್ಲ ಅದು ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ ಅದಾದ ಮೇಲೆ ಅಲ್ಲಿ ಏನಾದರೂ ತಪ್ಪಿದರೆ ಮತ್ತೆ ಏನಾದರೂ ಕರೆಕ್ಷನ್ ಮಾಡೋದಿರುತ್ತೆ ಕರೆಕ್ಷನ್ ಮಾಡೋದಿರುತ್ತೆ ಅಥವಾ ಸಬ್ ಕಮಿಟಿನೂ ಮಾಡೋವಂಥ ಪರಿಸ್ಥಿತಿ ಬರಬಹುದು ಏನಾಗುತ್ತೆ ವಿರೋಧ ಪಕ್ಷಗಳು ಇಡೀ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರನೇ ಜಾತಿ ಗಣತಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದಾರೆ ಆದರೆ ಇಲ್ಲಿ ಅವರಿಗೆ ಕನಿಷ್ಠ ಈ ರೈತರ ಬಗ್ಗೆ ಬರಗಾಲದಲ್ಲಿ ಎದುರಿಸನಾಗ ಒಂದು ಅನುದಾನ ಕೊಡ್ಸೋಕ್ಕಾಗಲಿಲ್ಲ ಅವ್ರ ಕೈಲಿ ಅವ್ರ ಹಿಂದೆ ಡಬಲ್ ಇಂಜಿನ್ ಅಂತ ಹೇಳ್ತಿದ್ರಲ್ಲ ಅವಾಗ ನೀರಾವರಿಗೆ ಭರವಸೆ ಕೊಟ್ಟದ್ದು ಕೊಟ್ಟಿಲ್ಲ ಬೆಂಗಳೂರು ಭರವಸೆ ಕೊಟ್ಟದ್ದು ಕೊಟ್ಟಿಲ್ಲ ಸೋ ಹಣಕಾಸಿನ ಯೋಜನೆಯಲ್ಲಿ ವ್ಯತ್ಯಾಸ ಆಯಿತು ಅಂತ ಐದು ಸಾವಿರ ಕೋಟಿ ಘೋಷಣೆ ಮಾಡೋದು ಕೊಡಲಿಲ್ಲ ಅವ್ರಿಗೆ ಏನು ರೀ ರೈಟ್ಸ್ ಇದೆ ಏನು ಏನಾಗುತ್ತೆ ವಿರೋಧ ಪಕ್ಷದಲ್ಲಿದ್ದೀವಿ ಅಂತ ನಾವು ಮಾತಾಡ್ತಾರೆ ನಾವು ಅದಕ್ಕೆಲ್ಲ ಹೆಚ್ಚು ಮಹತ್ವ ಕೊಡೋ ಅವಶ್ಯಕತೆ ಏನಿಲ್ಲ ನಮಗೆ ಜನ ಮ್ಯಾಂಡೇಟ್ರಿ ಐದು ವರ್ಷ ಕೊಟ್ಟಿದ್ದಾರೆ ಅದು ನೂರ ಮೂವತ್ತಾರು ಜನ ಕೊಟ್ಟಿದ್ದಾರೆ ಅಲ್ಲಿರ್ತಕ್ಕಂಥ ಮಹಾನ್ಭವರು ಎರಡೂ ಪಕ್ಷ ಸ್ವತಂತ್ರ ಬಂದ ಮೇಲೆ ಎರಡು ಸೀಟ್ ಗೆದ್ದವ್ರೆ ಯಾವತ್ತು ಬಿ ಜೆ ಪಿ ಅವರಂತೂ ನೂರ ಹದಿಮೂರು ಯಾವತ್ತೂ ದಾಟಿಲ್ಲ ದಳದವರು ತೊಂಬತ್ನಾಲ್ಕರಲ್ಲಿ ನೂರ ಹದಿಮೂರು ಎಕ್ಸೆಕ್ಟಾಗಿ ಹೆಗ್ಡೋರು ಇದ್ದಾಗ ಒಂದು ನಾಲ್ಕು ಸೀಟ್ ಜಾಸ್ತಿ ಇರಬೇಕು ನಾವು ಏಯ್ಟಿ ಫೈವ್ನಲ್ಲಿ ಏಟಿ ಏಯ್ಟಿ ತ್ರೀನಲ್ಲಿ ಅವರೂ ನಮ್ಮ ಇವರು ಏನು ಇವತ್ತಿನ ಈ ರಾಜ್ಯದ ಜನ ಏನಾದ್ರು ಅವ್ರಿಗೆ ಪೂರ್ತಿ ಮ್ಯಾಂಡೇಟರಿ ಅವಘಡ ಕೊಟ್ಟಿದ್ದರೆ ಅವ್ರು ಈ ಥರ ಎಲ್ಲ ಮಾತಾಡ್ಬೋದು ಸೊ ಕೇಂದ್ರದಲ್ಲಿ ಹೋಗಿ ರಾಜ್ಯಕ್ಕಾಗೋ ಅನ್ಯಾಯದ ಬಗ್ಗೆ ಮಾತಾಡೋಕ್ಕೆ ಇವ್ರ ಕೆಲ ಯಾರು ಕೆಲವು ಆಗೋಲ್ಲ ಬಿ ಜೆ ಪಿಯರ್ ಜನತಾ ಜನತಾದಳದ ಕೆಲವು ಈ ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಕೇಂದ್ರದಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡೋಕ್ಕಾಗಲ್ಲ ಸೊ ಇಲ್ಲಿ ಈ ಸರ್ಕಾರ ಹಿಂಗೆ ಈ ಸರ್ಕಾರ ಬೀಳುತ್ತೆ ಆ ಸರ್ಕಾರ ಆಗಿ ಇದನ್ನು ಮಾತಾಡ್ತಾರೆ ಬಿಡಿ ಅವ್ರು ಮಾತಾಡ್ತಾನೆ ಇರಲಿ ಇನ್ನೂ ಮೂರುವರೆ ವರ್ಷ ನೋಡೋಣ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಣ ಇಲ್ಲಿ ನಾವು ನಮ್ಮ ಸರ್ಕಾರ ನಮ್ಮ ಪಕ್ಷ ಪ್ರಣಾಳಿಕೆಯಲ್ಲಿ ಇದೆ ಇಡೀ ರಾಷ್ಟ್ರದಲ್ಲೇ ಇದನ್ನು ಜಾತಿ ಗಣತೆ ಮಾಡಬೇಕು ಅನ್ನೋ ಆಲೋಚನೆ ಇದೆ ಕೇಂದ್ರ ಸರ್ಕಾರನೂ ಅದೇ ಲೈನಲ್ಲಿ ಹೋಗ್ತಾ ಇದೆ ಈಗ ನಮಗೇನು ನಮ್ಮ ಸಮಾಜದವರು ನಮಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಅದನ್ನು ಸಹ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಣ ಕ್ಯಾಬಿನೆಟಲ್ಲಿ ಓಪನ್ ಆಗಿ ಅದು ಏನು ಅಂತ ಬಂದಾಗ ಅದ್ರ ಬಗ್ಗೆ ನಾವು ಮಾತಾಡ್ಬೋದು ಈಗಲೇ ಅಡ್ವಾನ್ಸ್ ಆಗಿ ಅದು ಸರಿ ಇಲ್ಲ ಅಂತ ಅಥವಾ ತಪ್ಪಿದೆ ಕರೆಕ್ಟ್ ಇದೆ ಅಂತ ಹೇಳಿ ಡಿಪೆಂಡ್ ಮಾಡ್ಕೊಳ್ಳೋದಾಗಲಿ ಅಥವಾ ವಿರೋಧ ಮಾಡ್ತಕ್ಕಂಥದ್ದಾಗಲಿ ಸೂಕ್ತ ಅಲ್ಲ ಅಂತ ಅನಿಸ್ತಾ ಹೇಳಿದ್ದಾರೆ ನೋಡೋಣ ಈಗ ಅವರೇನು ನಮಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಸಂಘ ಸಂಸ್ಥೆಗಳು ಅದನ್ನು ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯ ಜೊತೆ ಕ್ಯಾಬಿನೆಟಲ್ಲಿ ಪ್ರಸ್ತಾಪನೆ ಮಾಡ್ತಾರೆ ಅಲ್ಲಿ ನೋಡಪ್ಪ ನಾನು ಒಬ್ಬ ಕ್ಯಾಬಿನೆಟ್ ಸದಸ್ಯನಾಗಿ ನಾನು ವೈಯಕ್ತಿಕ ತೀರ್ಮಾನ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ ಸಾರ್ವಜನಿಕ ರಾಜ್ಯದ ಹಿತದೃಷ್ಟಿಯಿಂದ ಅಲ್ಲಿ ಹೋದಾಗ ಏನು ನಮಗೆ ಕ್ಯಾಬಿನೆಟಲ್ಲಿ ಅವರು ಓಪನ್ ಮಾಡಿ ಓಪನ್ ಆಗಿ ಚರ್ಚೆ ನಮ್ಮ ಮುಖ್ಯಮಂತ್ರಿಯವ್ರದ್ದು ಒಂದು ವಿಶೇಷವಾದಂಥ ಗುಣ ಇದೆ ಜಾತಿ ಗಣತಿ ಅಲ್ಲ ಯಾವುದೇ ವಿಚಾರ ಬಂದ್ರೂ ಎಲ್ಲರೂ ಚರ್ಚೆ ಮಾಡಿ ಬಹುಮತ ಅಭಿಪ್ರಾಯಕ್ಕೆ ತೀರ್ಮಾನವನ್ನು ಕೊಡ್ತಕ್ಕಂಥದ್ದು ನಾನು ಹಿಂದೆ ನಾನು ಇಬ್ಬರು ಮುಖ್ಯಮಂತ್ರಿಗಳ ಜೊತೆ ಇದ್ದೆ ಧರ್ಮಸಿಂಗ್ ಅವ್ರ ಜೊತೆ ಇದೆ ಕುಮಾರಸ್ವಾಮಿಯವ್ರ ಜೊತೆಲೂ ಕೆಲಸ ಮಾಡಿದ್ದೀನಿ ಈಗ ನನಗೆ ಯಾವುದೇ ಅವರು ಒಂದು ಸಣ್ಣ ವಿಚಾರ ಬಂದ್ರೂ ಸಹ ಮೂವತ್ತು ಮೂರು ಜನ ಅವ್ರು ಬಿಟ್ಟು ಚರ್ಚೆ ಮಾಡೋ ಗಂಟ ಕೇಳಿ ತೀರ್ಮಾನ ಬರ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ ಅದರಿಂದ ಇದರ ಬಗ್ಗೆ ಆತಂಕ ಪಡ್ತಕ್ಕಂಥ ಇಲ್ಲ ಚರ್ಚೆ ಮಾಡ್ತಾರೆ ದಲಿತರ ಮುಖ್ಯಮಂತ್ರಿ ಆಗ್ತಾರೆ ಅಂತ ನೋಡ್ರಿ ಈ ರಾಷ್ಟ್ರದಲ್ಲಿ ದಲಿತರ ಮುಖ್ಯಮಂತ್ರಿ ಆಗೋದಾಗಲಿ ಬ್ಯಾಕ್ವರ್ಡ್ ಅವರಾಗಲಿ ಅಥವಾ ಒಕ್ಲಿಗರಾಗಲಿ ವೀರಶೈವರಾಗಲಿ ಏನಾದರೂ ಆಗಿದ್ದರೆ ಅದು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಬಿ ಜೆ ಪಿಯವ್ರು ಮಾಡೋಕ್ಕಾಗತ್ತಾ ಅಥವಾ ಜನತಾದಳವರು ಮಾಡೋಕ್ಕಾಗತ್ತಾ ಯಾಕೆ ಸುಮ್ಮನೆ ಮಾತಾಡೋದು ಅದ್ರ ಬಗ್ಗೆ ಸೊ ಯಾವ ಸಂದರ್ಭದಲ್ಲಿ ಯಾರನ್ನು ಮಾಡಬೇಕು ಅನ್ನೋದನ್ನು ನಮ್ಮ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಶಾಸಕರಿದ್ದಾರೆ ಆ ಸಂದರ್ಭದಲ್ಲಿ ಶಾಸಕರ ಅಭಿಪ್ರಾಯ ತೆಗೆತಾರೆ ಈಗ ಸದ್ಯಕ್ಕೆ ಸೀಟ್ ಖಾಲಿ ಇಲ್ಲ ಅಂತ ಹೇಳಾಗಿದೆ ಸೊ ಅವರೇ ಇದ್ದಾರೆ ಸೊ ಅದರಿಂದ ಅದರ ಅವಶ್ಯಕತೆ ಚರ್ಚೆ ಇಲ್ಲ ಆ ಥರದ್ದು ಯಾವುದು ಚರ್ಚೆನೇ ಇಲ್ಲ ನಮ್ಮ ಹತ್ರ ನೀವು ಮಾಧ್ಯಮದವರು ಮತ್ತು ಅಪೋಸಿಷನ್ ಅವರಿಗೆ ಪಾಪ ಬಿಸಿ ಸುದ್ದಿ ಮಾಡಿಕೊಂಡಿದ್ದರು ಹಾ ವಿಜೇಂದ್ರ ನಮ್ಮ ಪಾರ್ಟಿ ಸದಸ್ಯರ ನಮ್ಮ ಪಾರ್ಟಿ ಲೀಡ್ರಾ ಸರಿ ಅವ್ರಿಗೇನು ರೀ ಗೊತ್ತು ನಮ್ಮ ಪಕ್ಷದ ಬಗ್ಗೆ ತೀರ್ಮಾನ ಬಿಡ್ರಿ ಈ ಕುಮಾರಸ್ವಾಮಿಯವರು ವಿಜೇಂದ್ರರು ನಮ್ಮ ಪಾರ್ಟಿಗೆ ಸಂಬಂಧ ಇಲ್ಲದೆ ಹಾಂ ಹಾ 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 ನಾನು ಸಾಕಷ್ಟಲ್ಲಿ ಹೇಳಿದ್ದೀನಿ ನಿಮಗೆ ಅದು ಕ್ವಾಲಿಟಿ ಇಲ್ಲ ಅಂತ ಪತ್ರ ಬರ್ತಿದ್ದೀವಿ ಮೀಟಿಂಗ್ ಮಾಡಿದ್ದೀವಿ ಗಡ್ಕರಿಯವ್ರು ಭೇಟಿ ಮಾಡಿದ್ದೀವಿ ಅವರು ಯಾತಕ್ಕೂ ಹೆಚ್ಚು ಮನ್ನಣೆ ಕೊಟ್ಟಿಲ್ಲ ಒಂದಷ್ಟು ಸಣ್ಣ ಪುಟ್ಟ ಕರೆಕ್ಷನ್ ಮಾಡಿದ್ದಾರೆ ಅದರಿಂದ ಒಂದಷ್ಟು ಆಕ್ಸಿಡೆಂಟ್ ಕಡಿಮೆ ಆಗಿದೆ ಒಂದಷ್ಟು ಡ್ಯಾ ವೈಜ್ಞಾನಿಕವಾಗಿಲ್ಲ ಅಂತೇಳಿ ನಾವು ಮೊದಲೇ ಪ್ರಾರಂಭ ಮಾಡಿದಾಗಲೇ ಹೇಳಿದ್ವಿ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಎಲ್ಲ ಮೀಟಿಂಗ್ ಮಾಡಿದೀವಿ ಸಾಕಷ್ಟು ವ್ಯತ್ಯಾಸ ಇದೆ ಸರ್ ಸಣ್ಣ ಪುಟ್ಟ ಕರೆಕ್ಷನ್ ಅವರು ಮಾಡಿದ್ಬಿಟ್ರೆ ಮೇಜರಾಗಿ ಸ್ಪಂದಿಸಿಲ್ಲ ಸೊ ನ್ಯಾಷನಲ್ ಹೈವೇನಲ್ಲಿ ಸಾಕಷ್ಟು ಈ ಮೈಸೂರು ಬೆಂಗಳೂರು ರಸ್ತೆ ನೀವು ಹೇಳ್ದಂಗೆ ಅವೈಜ್ಞಾನಿಕವಾಗಿದೆ ಕ್ವಾಲಿಟಿ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ